ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಾಗರದ ಮಾರಿಕಾಂಬ ದೇವಿ ನ್ಯಾಸ ಪ್ರತಿಷ್ಠಾನದ ಚುನಾವಣೆಗೆ ಮೀಸಲಾತಿ ವಿಚಾರದಲ್ಲಿ ಒಂದು ಸಮುದಾಯದಿಂದ ಹೈಕೋರ್ಟ್ನಲ್ಲಿ ತಡೆಯಾಜ್ಞೆ. ಚುನಾವಣೆ ನಡೆಯದಂತೆ ಕುತಂತ್ರ ನಡೆಸುತ್ತಿರುವ ಹಿಂದಿನ ಸಮಿತಿ, ಗಂಭೀರ ಆರೋಪ ಮಾಡಿದ ಮಾರಿಕಾಂಬ ಹಿತರಕ್ಷಣಾ ಸಮಿತಿ. ಆಡಳಿತ ಅಧಿಕಾರಿಗಳ ನೇಮಕಕ್ಕೆ ಒತ್ತಾಯ. ಸಾಗರದ ಮಾರಿಕಾಂಬ ದೇವಸ್ಥಾನದ ಆಡಳಿತ ಮಂಡಳಿ ಮಾರಿಕಾಂಬಾ ದೇವಿ ನ್ಯಾಸ ಪ್ರತಿಷ್ಠಾನಕ್ಕೆ ನವೆಂಬರ್ 30ಕ್ಕೆ ನಡೆಯಲಿರುವ ಚುನಾವಣೆಗೆ ಉಚ್ಚ ನ್ಯಾಯಾಲಯ ತಡೆ ನೀಡಿರುವ ಹಿನ್ನೆಲೆಯಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಒಂದು ಬಣ ಇತ್ತೀಚೆಗೆ ಸುಂದರ್ ಸಿಂಗ್ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿತ್ತು. ಇಂದು ಮಾರಿಕಾಂಬಾ ದೇವಸ್ಥಾನದ ನ್ಯಾಸ ಪ್ರತಿಷ್ಠಾನದ ಹಿಂದಿನ ಸಮಿತಿಯ ವಿರುದ್ಧ ಹೋರಾಟ ಮಾಡಿಕೊಂಡು ಬಂದ ಮಾರಿಕಾಂಬಾ ಹಿತರಕ್ಷಣಾ ಸಮಿತಿಯು ಆನಂದ್ ಎಂಡಿ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿತು. ಈ ಸಂದರ್ಭದಲ್ಲಿ ನ್ಯಾಯವಾದಿ ವಿ ಶಂಕರ್ ಮಾತನಾಡಿ, ಹಿಂದಿನ ಸಮಿತಿಯ ಗಿರಿಧರ್ ಆಡಳಿತದ ಅಧಿಕಾರದ ದುರಾಸೆಯಿಂದ ಚುನಾವಣೆ ನಡೆಯದಂತೆ ಒಂದು ಸಮಾಜದ ಮೂಲಕ ಉಚ್ಚ ನ್ಯಾಯಾಲಯದಲ್ಲಿ ತಡೆ ತಂದಿರುವುದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ ಎಂದರು.
ನನ್ನ ಹೆಸರು
ಮಿತ್ರರೇ, ಮೊನ್ನೆ ಶ್ರೀ ಮಾರಿಕಾಂಬ ದೇವಸ್ಥಾನ ವತಿಯಿಂದ ಒಂದು ಪತ್ರಿಕಾಗೋಷ್ಠಿ ನಡೆದಿದೆ. ಅವರು ಉಪಾಧ್ಯಕ್ಷ ನೇತೃತ್ವದ ಪತ್ರಿಕಾಗೋಷ್ಠಿ ಆಗಿದೆ. ಅವರು ಏನು ಹೇಳಿದ್ದಾರೆ ಅಂದರೆ, ಚುನಾವಣೆಗೆ ಕೊರಮ ಸಮಾಜದವರು ಸ್ಟೇ ತಂದಿದ್ದಾರೆ, ಅದನ್ನು ನಾವು ತೆರವು ಮಾಡ್ತೀವಿ ಅಂತ ಹೇಳಿ ಒಂದು ಘೋಷಣೆ ಮಾಡಿದ್ದಾರೆ. ಈ ಸಭೆ ಅದು ನಿಜವಾದ ಉದ್ದೇಶ, ಒಳ್ಳೆಯ ಉದ್ದೇಶ ಇಟ್ಕೊಂಡು ಮಾಡೋ ಪತ್ರಿಕಾಗೋಷ್ಠಿ ಅಲ್ಲ ಅದು. ಅದು ಚುನಾವಣಾ ಪ್ರಚಾರ ಪತ್ರಿಕಾಗೋಷ್ಠಿ. ಯಾಕೆ ಅಂತಂದರೆ, ಆಡಳಿತ ಸಮಿತಿಯಲ್ಲಿ ಹಿಂದೆ ಒಂದು ಐದಾರು ಜನ, ಈಗ ಅವ್ರಿಗೆ ಚುನಾವಣೆ ಸ್ಪರ್ಧೆ ಮಾಡಿರೋ ಆರು ಜನ ಅವ್ರ ಜೊತೆಗೆ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದಾರೆ. ಹಾಗಾಗಿ ಇದು ಚುನಾವಣಾ ಪ್ರಚಾರ ಪತ್ರಿಕಾಗೋಷ್ಠಿ ಅಂತ ನಾವು ಸ್ಪಷ್ಟವಾಗಿ ಹೇಳ್ತೇವೆ. ಎರಡನೇದು, ಕೊರಮ ಸಮಾಜದ ವತಿಯಿಂದ ಹಾಕಿರುವಂಥ ಮೇಲ್ಮನವಿಗೆ ಸ್ಟೇ ಸಿಕ್ಕಿದೆ ಅಂದರೆ ಅದು ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಗಿರಿಭಟ್ಟರೇ ಹಾಕಿರುವಂಥದ್ದು ಅರ್ಜಿ. ಇದರಲ್ಲಿ ಯಾವುದೇ ಅನುಮಾನ ಇಲ್ಲ, ಇಡೀ ಸಾಗರ ಗೊತ್ತಿದೆ ಗಿರಿಭಟ್ರೇ ಅದರ ರೂವಾರಿ ಅಂತ. ಯಾಕೆ ಅಂತಂದರೆ, ಡಿಸ್ಟಿಕ್ ಕೋರ್ಟಲ್ಲಿ 11/7/2025ಕ್ಕೆ ಏನು ಚುನಾವಣೆ ನಡೆಸಿ ಅಂತ ಆದೇಶ ಆಗಿತ್ತು, ಇದಕ್ಕೆ ಮೇಲ್ಮನವಿಯನ್ನು ಸಲ್ಲಿಸಬಹುದು, ಇವರು ಅರ್ಜಿ ಹಾಕಿಸ್ತಾರೆ ಅನುಮಾನದಿಂದಲೇ ನಾವು ವಿತರಣಾ ಸಮಿತಿಯ ನಮ್ಮ ನೇತೃತ್ವದಲ್ಲಿ ಸಂಚಾಲಕರು ಹೋಗ್ಬಿಟ್ಟು ನಾವು ಒತ್ತಡ ಹಾಕಿದಾಗ ಇವರು ಕೇವೇಟ್ ಹಾಕಿದ್ರು. ಪೃಥ್ವಿ ಒಡೆಯರ್ ಅಂತ ಸಾಗರದವರು ನಮ್ಮ ಸ್ನೇಹಿತರು, ಅವ್ರ ಮೂಲಕ ಕೇವೇಟ್ ಹಾಕಿಸಿದ್ವಿ. ಕೇವೇಟ್ ಹಾಕಿಸಿದ್ರು ಕೂಡ ಹೈಕೋರ್ಟ್ನಲ್ಲಿ ಸ್ಟೇ ಸಿಗತ್ತೆ ಅಂದರೆ ಗಿರಿಭಟ್ರ ಕರಾಮತ್ ಹೇಗಿರ್ಬೋದು, ಅವರ ಕೈ ಚಳಕ ಹೇಗಿರ್ಬೋದು ಅಂತ ತಾವು ಗಮನಿಸ್ಬೋದು. ಇದು ನ್ಯಾಯಾಲಯದ ಇತಿಹಾಸದಲ್ಲಿ ಒಂದು ವಿಶೇಷವಾದ ಪ್ರಕರಣ ಇದು. ಕೇವೇಟ್ ಹಾಕಿಸಿದ್ರೆ ಮೇಲ್ಮನವಿದಾರ ಆ ವಕೀಲರಿಗೆ ನೋಟಿಸ್ ಮೆಮೊ ಕೊಡಬೇಕಾಗತ್ತೆ, ಅವರು ತಮ್ಮದೇನಾದರೂ ಹೇಳಿಕೆ ಇದ್ರೆ ಅದನ್ನು ಹೇಳಬೇಕಾಗತ್ತೆ. ಆದರೆ ಅದು ಆರ್ಡರ್ ಶೀಟಲ್ಲಿ ಎಂಟ್ರಿ ಆಗಿದೆ. Caveator advocate has received the appeal memo ಅಂತ ಕ್ಲಿಯರ್ ಆಗಿದೆ. ಅಂದಮೇಲೆ ದೇವಸ್ಥಾನದ ವತಿಯಿಂದ ಇವರು ಅವತ್ತು ತಕರಾರು ಹಾಕಬೇಕಿತ್ತಲ್ಲ. ಚುನಾವಣೆ ನಡೀತಾ ಇದೆ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಬಿದ್ದಿದೆ, ನಾವೀಗೇನು ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ಇದಕ್ಕೆ ಸುಪ್ರೀಂ ಕೋರ್ಟ್ನ ನಿರ್ದೇಶನ ಕೂಡ ಇದೆ. ಚುನಾವಣೆ ಯಾವಾಗ ಘೋಷಣೆ ಆಗುತ್ತೆ ನಿಲ್ಲಿಸ್ಲಿಕ್ಕೆ ಬರಲ್ಲ. ಇವರು ಹೇಳಲೇ ಇಲ್ಲ, ವಕೀಲರಿಗೆ ಮನವಿನೇ ಕೊಟ್ಟಿಲ್ಲ. ಬಾರ್ ಕೌನ್ಸಿಲ್ನಲ್ಲಿ ಆ ವಕೀಲರು ನಾಳೆ ನಾವು ಪ್ರಶ್ನೆ ಮಾಡಿ ಉತ್ತರ ಕೊಡಬೇಕಾಗತ್ತೆ. ಆದರೆ ನಾವು ಆ ನಿಟ್ಟಿನಲ್ಲಿ ಮುಂದುವರಿಯೋದಿಲ್ಲ. ಆದರೆ 20ರಿಂದ 25 ದೇವಸ್ಥಾನದ ಅಧಿಕೃತ ಪತ್ರಿಕಾಗೋಷ್ಠಿ ಅಲ್ಲ, ಅದು ಅವರ ಚುನಾವಣಾ ಪ್ರಚಾರ. ಯಾಕೆಂತಂದ್ರೆ ದೇವಸ್ಥಾನದ ಹಾಲಿ ಸಮಿತಿಯಲ್ಲಿ ಇಲ್ಲದೇ 6 ಜನ ಬಂದು ಕೂತಿದ್ರು, ಅವರು ಚುನಾವಣೆ ಕಂಡಕ್ಟ್ ಮಾಡಿದ್ದಾರೆ. ಅವ್ರು ಚುನಾವಣೆ ಕಂಡಕ್ಟ್ ಮಾಡೋದು ನಮ್ಗೆ ತಕರಾರಿಲ್ಲ, ಜನ ಓಟಾಗಿ ಅವ್ರು ಗೆಲ್ಲಿಸಿ ನಾವು ಸ್ವಾಗತ ಮಾಡ್ತೀವಿ. ಆದರೆ ದೇವಸ್ಥಾನದ ಪರವಾಗಿ ಅಧಿಕೃತವಾಗಿ ಅವರು ಭಾಗವಹಿಸೋದ್ರಿಂದ ಅದು ದೇವಸ್ಥಾನದ ಅಧಿಕೃತ ಪತ್ರಿಕಾಗೋಷ್ಠಿ ಅಲ್ಲ, ಚುನಾವಣಾ ಪತ್ರಿಕಾಗೋಷ್ಠಿ. ಎರಡನೇದು ಕೇವೇಟ್ ಹಾಕ್ದಿರೋದೇ ಇವರು. ಇವ್ರು ತೆರವು ಮಾಡೋದೇನಿದೆ? ನಾವು ತೆರವು ಮಾಡೋಕ್ಕೆ ನಮ್ಮ ಸಮಿತಿಯವರು ನಾವು ಹೈಕೋರ್ಟ್ನಲ್ಲಿ ವಕೀಲರನ್ನ ಎಂಗೇಜ್ ಮಾಡಿದ್ದೀವಿ, ಇನ್ನೊಂದು ಸಮಿತಿಯನ್ನು ಎಂಗೇಜ್ ಮಾಡಿದ್ದೀವಿ. ಆಮೇಲೆ ಪರಮ ಸಮಾಜದವರು ಕೂಡ ನಮ್ಗೆ ಸಹಕಾರ ಕೊಡ್ತಾರೆ ತೆರವು ಮಾಡಿ. ಇವರು ಈಗ ಜನರಿಗೆ ದಿಕ್ಕು ತಪ್ಪಿಸಿದ್ರೆ ಜನ ಯಾರು ದಡ್ರಿಲ್ಲ, ಜನರಿಗೆ ಗೊತ್ತಾಗಿದೆ. ಆಚರಣೆಗಳನ್ನ ಅವರ ಏನೇನೋ ಆಚರಣೆ ವಿಧಿವಿಧಾನಗಳಿದೆ, ಅದು ನಮ್ಗೆ ಭಾಳ ಜನಕ್ಕೆ ಅರ್ಥ ಆಗೋದಿಲ್ಲ. ಅದು ಅವರು ಮಾಡ್ಕೊಂಡ್ ಬರ್ತಿದ್ದಾರೆ. ನಾವು ಏನೋ ಅವ್ರೇನೋ ಒಂಥರ ಚಾಕರಿ ಗುಲಾಮರ ಥರ ಅವ್ರನ್ನ ನೋಡ್ಕೊಳ್ತಾ ಇದ್ದೀವಿ. 2 ಸ್ಥಾನ ಹಾಲಿ ಸಮಿತಿಯಲ್ಲಿ ಬೈಲಾದಲ್ಲಿ ಮೀಸಲಿತ್ತು, 1 ಸ್ಥಾನ ಮಾಡಿದ್ದಾರೆ. 8 ಸಮಾಜದ 16 ಜನ ಪ್ರತಿನಿಧಿಗಳು ಈ ಬಗ್ಗೆ ಅಲ್ಲಿ ಮಾತನಾಡಿಲ್ಲ. ನಾವು ಜಿಲ್ಲಾ ನ್ಯಾಯಾಲಯದಲ್ಲಿ ನಮ್ಮ ಹಿತರಕ್ಷಣಾ ಸಮಿತಿಯ ಮೂಲಕ 3-3 ಸ್ಥಾನ ಕೇಳಿದ್ವಿ. 3 ಯಾಕೆ ಕೇಳಿದ್ವಿ ಅಂದರೆ ಒಂದಾರು ಉಳಿ ಎರಡಾರು ಸಿಗಲಿ ಅಂತ. ಈಗ ಒಂದು ಮಾಡಿದ್ದಾರೆ. ಈಗ ನೀವು ಒಂದೊಂದೇ ಸಮಾಜ ನೇತೃತ್ವ ಅಂತ ಹುನ್ನಾರ ಹಾಲಿ ಸಮಿತಿಯವ್ರದ್ದು, ಮುಖ್ಯವಾಗಿ ಕಾರ್ಯದರ್ಶಿಯವರು. ವಿಚಾರ ಏನಂದ್ರೆ ತಾವೇ ಪರ್ಮನೆಂಟ್ ಇರಬೇಕಲ್ಲಿ ಅನ್ನುವಂಥ ಉದ್ದೇಶ ಇದೆ. ಅವರ ಉದ್ದೇಶ ಸಫಲ ಆಗೋದಿಲ್ಲ ಅಂತ ನಾನು ಹೇಳ್ತಾ ಮುಂದಿನ ವಿಚಾರ. ಈಗ 7-8 ವರ್ಷ ನಾವು ಹೋರಾಟ ಮಾಡಿದ್ದೀವಿ. ನಮ್ಮ ಸದಸ್ಯರೆಲ್ಲ 100-200 ದುಡಿದು ಹಣದಲ್ಲಿ ಕೊಟ್ಟಿದ್ದಾರೆ, ವಕೀಲರುಗಳು ಫ್ರೀಯಾಗಿ ಕೆಲಸ ಮಾಡಿದ್ದಾರೆ. ಈಗ ನಾವು ಹೈಕೋರ್ಟಿಗೆ ಹೋಗ್ಬೇಕು, ನಮ್ಮ ಕೈ ದುಡ್ಡಿಲ್ಲ, ನಾವೇನು ಮಾಡೋದೀಗ? ಅದಕ್ಕೆ ಏನು ಮಾಡ್ತೀವಿ ಅಂದರೆ ಇವರ ಬಂಡತನವನ್ನು, ಇವರ ಪಟ್ಟಭದ್ರ ಹಿತಾಸಕ್ತಿಯನ್ನು ಜನರಿಗೆ ಮನವರಿಕೆ ಮಾಡಲಿಕ್ಕೆ ನಾಳೆ ನಾವೊಂದು ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಭಿಕ್ಷೆ ಎತ್ತೋದ್ರ ಮೂಲಕ ಭಿಕ್ಷಾಟನೆ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀವಿ. ಊರ ಜನರ ಹತ್ರ ಭಿಕ್ಷೆ ಎತ್ತಿ ಹೈಕೋರ್ಟ್ನಲ್ಲಿ ನಾವು ಇದಕ್ಕೆ ಉತ್ತರ ಕೊಡ್ತೀವಿ. ಯಾಕಂದರೆ ಇವ್ರಿಗೆ ಗೊತ್ತಾಗಬೇಕು, ಅವರು ಮಾರಿಕಾಂಬ ದೇವಸ್ಥಾನ ದುಡ್ಡು ತೊಗೊಂಡು ಕೊಡ್ತಾ ಇದ್ದಾರೆ ವಕೀಲರ ಫೀಸ್. ಅಧಿಕೃತ ಅವರ ಲೆಕ್ಕಪತ್ರದಲ್ಲಿ ಅಧಿಕೃತವಾಗಿ 8 ಲಕ್ಷ ರೂಪಾಯಿ ತೋರಿಸಿದ್ದಾರೆ ಅವರು. ನಾವೆಲ್ಲಿಂದ ತರೋಣ ಹಣ? ಹಾಗಾಗಿ ನಮಗೆ ಸಾರ್ವಜನಿಕರು ಕೂಡ ಸಹಕಾರ ಕೊಡಬೇಕು.
ಅನ್ನೋ ಒಂದು ವಿಚಾರವನ್ನು ಹೇಳ್ತೀನಿ. ಇನ್ನೊಂದು, ಕೊರವ ಸಮಾಜದವರು ಅರ್ಜಿ ಹಾಕಿದ್ದಾರೆ ಮೇಲ್ಮನವಿಗೆ. ಹೈಕೋರ್ಟ್ ಬೆಂಗಳೂರಿನಲ್ಲಿ ತೃಪ್ತಿ ಒಡೆಯರು ವಕೀಲರು ಫೋನ್ ಮಾಡಿದರೆ ಇವರಲ್ಲಿ ಸ್ಪಂದಿಸಲಿಲ್ಲ. ಯಾಕೆ ಅಂತಂದ್ರೆ ಸ್ಟೇ ಸಿಗಲಿ ಅನ್ನೋಂಥ ಉದ್ದೇಶ ಅವರಿಗಿತ್ತು. ಸ್ಟೇ ಸಿಕ್ಕರೆ ತಾವೇ ಮತ್ತೆ ಮುಂದುವರಿಬೋದು, ಜಾತ್ರೆ ಮಾಡ್ಬೋದು ಅಂತ ಒಂದು ಖುಷಿಯಲ್ಲಿದ್ದರು ಅವರು. ಆದ್ರೆ ಅವ್ರ ಖುಷಿ ನಿನ್ನೆ ಸ್ವಲ್ಪ ಕರಗಿದೆ. 28ನೇ ತಾರೀಕಿಗೆ ಬಹುತೇಕ ರಿಸೀವರ್ ನೇಮಕ ಆಗುವ ಸಾಧ್ಯತೆ ಇದೆ. ಆನಂತರ ಸ್ಟೇಯನ್ನು ಇವರು ವೆಕೇಟ್ ಮಾಡುವಂಥದ್ದು ಏನು ಅಗತ್ಯ ಇಲ್ಲ. ನಾವು ವೆಕೇಟ್ ಮಾಡಲಿಕ್ಕೆ ನಾವು ಏನು ಪ್ರಯತ್ನ ಮಾಡಬೇಕು ಮಾಡ್ತಾ ಇದ್ದೀವಿ. ನಮ್ಮ ಹಿತರಕ್ಷಣಾ ಸಮಿತಿ ವತಿಯಿಂದ ನಮ್ಮ ಕಾನೂನು ಸಲಹೆಗಾರರು ಇದ್ದಾರೆ ಬೆಂಗಳೂರಿನಲ್ಲಿ, ನಮ್ಮ ಸಂಚಾಲಕರು ಇದ್ದಾರೆ, ಆ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತೊಂದು ಹೋರಾಟ ಸಮಿತಿ ಅವರು ಕೂಡ ವೆಕೆಟ್ ತೆರವು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಂದೊಮ್ಮೆ ಕೇವೆಟ್ ಹಾಕಿದ್ರು ಕೂಡ ಸ್ಟೇ ಸಿಗುತ್ತೆ ಅಂದರೆ ವೆಕೆಟ್ ಆಗದೇ ಇದ್ದರೆ ಆಡಳಿತಾಧಿಕಾರಿ ನೇಮಕ ಆಗೋದು ಶತಸಿದ್ಧ. ಆ ನಿಟ್ಟಿನಲ್ಲಿ ಕೂಡ ನಾವು ಮಾಡ್ತಾ ಇದ್ದೀವಿ, ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನೊಂದು ತಂಡ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವರು ನಾವೇ ವಾಮನದಲ್ಲಿ ಜಾತ್ರೆ ಮಾಡಿಬಿಡ್ತೀವಿ ಅನ್ನೋದಿದ್ರೆ ಅದಕ್ಕೆ ಯಾವ ಕಾರಣಕ್ಕೂ ನಾವು ಅವಕಾಶ ಕೊಡೋದಿಲ್ಲ. ಮೊನ್ನೆ ಶಾಸಕರು ಕೂಡ ಹೇಳಿದ್ದಾರೆ, ನ್ಯಾಯಾಲಯದ ಆದೇಶ ಬರದೇ ಇದ್ದರೆ ತಮ್ಮ ನೇತೃತ್ವದಲ್ಲಿ ಜಾತ್ರೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದಕ್ಕೂ ಕೂಡ ನಾವು ಸ್ವಾಗತ. ಮಾನ್ಯ ಶಾಸಕರ ನೇತೃತ್ವದಲ್ಲಿ ಸಹಕಾರ ಕೊಡ್ತೀವಿ, ಎಲ್ಲರೂ ಸಹಕಾರ ಕೊಡ್ತಾರೆ. ಹೋಗೋಣ, ಊರು ಜಾತ್ರೆ ಮಾಡುವ. ಕಳೆದ ಬಾರಿ ನಾವು ಸಹಕಾರ ಕೊಟ್ಟಿದ್ದೀವಿ, ಎಲ್ಲರೂ ಹೇಳಿದ್ರು ಅನ್ನೋ ಕಾರಣಕ್ಕೆ ನಾವು ಸಹಕಾರ ಕೊಟ್ಟಿದ್ದೀವಿ. ನಾವೇನು ಎಲ್ಲ ಅವ್ರ ಹಣಕಾಸು ವ್ಯವಹಾರದಲ್ಲಿ ಕೈ ಜೋಡಿಸಿಲ್ಲ. ನಾವು ಹೊರಗೆ ನಿಂತ್ಕೊಂಡು ನಾವೆಲ್ಲ ದಾಸೋಹಗಳಲ್ಲಿ ಕೆಲಸ ಮಾಡಿದ್ವಿ, ಊಟ ಉಪಚಾರ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ನಾವು ಹೇಳ್ತಾ ಇರೋದಂದ್ರೆ ಏನಂದ್ರೆ, ಊರಿನ ಜಾತ್ರೆ ಯಶಸ್ವಿಯಾಗಿ ಮಾಡೋಣ. ಇವರು ಅದನ್ನು ತಪ್ಪಿಸಿ ತಾವೇ ಮಾಡ್ತಾರೆ ಅಂದ್ರೆ ಇಷ್ಟೆಲ್ಲ ಏನು ಸರ್ಕಸ್ ಮಾಡ್ತಾ ಇದ್ದಾರೆ ಇವ್ರು, ಯಾಕೆ ಮಾಡ್ತಾ ಇದ್ದಾರೆ? ಏನೋ ಸಮಸ್ಯೆ ಇದೆ ಅಲ್ಲಿ, ಏನೋ ನಮ್ಗೆ ಈಗ ಜನ ನಮಗೆ ಊಹೆ ಮಾಡ್ತಾ ಇದ್ದಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವು ನಮ್ಮ ಸಮಿತಿ ನಾಳೆ ಅಧಿಕಾರಕ್ಕೆ ಬಂದರೆ ಈ ತರದ 13 ವರ್ಷದ ಲೆಕ್ಕಪತ್ರಗಳನ್ನು ಸಮಗ್ರ ಮತ್ತು ತಪ್ಪಿತಸ್ಥರು ಯಾರಾದರೂ ಇದ್ದರೆ ಅವರ ಮೇಲೆ ಕಾನೂನು ಕ್ರಮಗಳನ್ನು ಕೈಗೊಳ್ಳಲು ಕೂಡ ನಾವು ಮುಂದಾಗ್ತೇವೆ. ಕ್ರಮ ಹೇಗಿರುತ್ತೆ ಅಂದರೆ, ಹೈಕೋರ್ಟಿಂದ ನೋಟಿಸ್ ಬರಬೇಕು. ಯಾರಿಗೆ? ನಮ್ಮೆಲ್ಲರಿಗೂ ಬರಬೇಕು. ಅದರಲ್ಲಿ ದೇವಸ್ಥಾನದವರು ಇದ್ದಾರೆ 32 ಜನ, 34, 35 ಜನ ಇವರಿದ್ದಾರೆ, ಮತ್ತು ನಮ್ಮವರೆಲ್ಲ 17 ಜನ, ಮತ್ತು ಉಳಿದವರೆಲ್ಲ ಇದ್ದಾರೆ, ಇನ್ನೊಂದು ಸಮಿತಿಯವರು ಇದ್ದಾರೆ. 75 ಜನ ನೋಟಿಸ್ ಬರಬೇಕು. ನೋಟಿಸ್ ಬಂದರೆ ಅದೆಲ್ಲ ಆರ್ಡರ್ ಇರುತ್ತೆ, you don't conduct the election ಅಂತ ಅನ್ನೋದು ಬರ್ತದೆ. ಅವರಿಗೂ ಬರದೆ, ನಮಗೂ ಬರದೆ, ಚುನಾವಣಾ ಅಧಿಕಾರಿಗೂ ಬರದೆ ಈ ಹಾಲಿ ಸಮಿತಿ ಗಿರಿಭಟ್ರಿಗೆ ಹೆಂಗೆ ಬಂತದ್ದು ನ್ಯಾಯಾಲಯದ ಆದೇಶ ಅನ್ನೋದು ಯಕ್ಷ ಪ್ರಶ್ನೆ. ಅವ್ರಿಗೆ ಮಾತ್ರ ಹೇಗೆ ಬರುತ್ತದು ಅಂದ್ರೆ, ನಾನು ಅಲ್ಲಿ ನನ್ನ ಪಾತ್ರ ಇದ್ರೆ ಮಾತ್ರ ನಂಗೆ ಗೊತ್ತಾಗುತ್ತೆ. ಈಗ ನಾನು ಕೋರ್ಟಲ್ಲಿ ಯಾವ್ದು ದಾವ ಹಾಕ್ತಿದ್ದೀನಿ ಅಂದರೆ ನಾನು ವಾಚ್ ಮಾಡ್ತಾ ಇರ್ತೀನಿ, ಏನು ಆರ್ಡರ್ ಆಗುತ್ತೆ ಏನು ಆದೇಶ ನಂಗೆ ಗೊತ್ತಿರುತ್ತದು. ಇವ್ರಿಗೆ ಹೆಂಗೆ ಗೊತ್ತಾಯಿತು?
ಕೊರಮ ಸಮಾಜ ಕೊಡಬೇಕಿತ್ತಲ್ಲ ಸ್ವಾಮಿ, ಇದು ನಿಮ್ಮ ಆದೇಶದ ಮೇಲೆ ನಾವು ಮೇಲೆ ಮನವಿ ಸಲ್ಲಿಸಿದ್ದೀವಿ, ನಮಗೆ ಸ್ಟೇ ಸಿಗುತ್ತೆ. ಅವ್ರು ಪಾಪ ಅವ್ರಿಗೆಲ್ಲ ಆಗಲಿಲ್ಲ. ಇವ್ರು ಯಾವುದೋ ವಾಟ್ಸಪ್ ಮೆಸೇಜ್ ತಗೊಂಡ್ಬಂದು ಇವ್ರು ಕೊಡ್ತಾರೆ ಅಂದರೆ ಇವ್ರ ಉದ್ದೇಶ ಏನು? ತಾವೇ ಮೊಳೆ ಹೊಡ್ಕೊಂಡಿರ್ಬೇಕಂತ. ನಮಗೇನು ಅನುಮಾನ ಆಗಿದೆ ಅಂದ್ರೆ, ಈಗ ಇವರು ಇಷ್ಟೆಲ್ಲ ಸರ್ಕಸ್ ಮಾಡ್ತಿದ್ದಾರೆ, ಚುನಾವಣೆ ನಡಿಬಾರ್ದು, ತಾವೇ ಮುಂದುವರಿಬೇಕು ಅನ್ನೋದ್ರ ಜಾತ್ರೆಗಳಲ್ಲಿ ಏನಾಗ್ತಾ ಇದೆ ನಮ್ಗೆ ಗೊತ್ತಾಗ್ತಿಲ್ಲ. ನಾವು ಮಾಡಬೇಕು, ಪರಿಶೀಲನೆ ಮಾಡ್ತೀವಿ. ಈ 13 ನಮ್ಮ ಸಮಿತಿ ನಾಳೆ ಚುನಾವಣೆಯಲ್ಲಿ ನಮ್ಮ ತಂಡ ಅಧಿಕಾರಕ್ಕೆ ಬಂದರೆ ನಮ್ಮ ಮೊದಲ ಕೆಲಸ ಏನು ಗೊತ್ತೇನೋ, ಈ 13 ವರ್ಷದವರ ಲೆಕ್ಕಪತ್ರವನ್ನು ತನಿಖೆಗೆ ಒಳಪಡಿಸ್ತೀವಿ. ತಪ್ಪಿತಸ್ಥರು ಯಾರಿದ್ದರೆ ನಾವು ಕಾನೂನು ಕ್ರಮಕ್ಕೆ ಅವರನ್ನ ಒಳಪಡಿಸ್ಲಿಕ್ಕೆ ಮುಂದಾಗ್ತೇವೆ. ಇದು ನಮ್ಮ ಟೀಮಿನ ಘೋಷಣೆ. ಎರಡನೇದು, ಕೊರಮ ಸಮಾಜಕ್ಕೆ ಸ್ಥಾನಮಾನ ಸಿಕ್ಕಿಲ್ಲ ಅಂತೇಳಿ ಈಗ ಪ್ರಶ್ನೆ ಕೇಳಿದರೆ, ಆ ಸಮುದಾಯದ ಒಬ್ಬ ವ್ಯಕ್ತಿ ಜಿ ಬಸವರಾಜ್ ಅಂತ ಹಾಲಿ ಕಮಿಟಿಯಲ್ಲಿ ಒಂದು 20-25 ವರ್ಷ ಇದ್ದಾರೆ. ಅವ್ರು ಅವತ್ತಿಂದ ಯಾಕೆ ಹೋರಾಟ ಮಾಡಲಿಲ್ಲ? ಅವ್ರು ಕೇಳಬೇಕಿತ್ತಲ್ಲ, ಕಮಿಟಿಲಿ ಇದ್ರು, ಪ್ರಶ್ನೆ ಮಾಡಲಿಲ್ಲ ಅವರು. ಅವ್ರ ಮೂಲಕ ಅರ್ಜಿ ಹಾಕಿಸಿರಬಹುದು ಅನ್ನೋಂಥ ಅನುಮಾನ ಇದೆ. ಆ ಬಗ್ಗೆ ನಮ್ಗೆ ದಾಖಲೆ ಸಿಕ್ಕಿಲ್ಲ. ಆದರೆ ಆ ಸಮುದಾಯದ ಜಿ ಬಸವರಾಜ್ ಹೋರಾಟ ಮಾಡಿದ್ರು.
ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಪ್ಲೀಡ್ ಆಗಿಲ್ಲ.
ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಇಲ್ಲ, ಎಕದಮ್ ಹೈಕೋರ್ಟ್ ಹೋಗ್ಲಿಕ್ಕೆ ಬರುತ್ತಾ? ಅವರಿಗೆ ಸ್ಥಾನಮಾನ ಕೊಡೋಕೆ ನಮ್ದು ಯಾವ ತಕರಾರು ಇಲ್ಲ, ಕೊಡ್ಬೋದು, ನಾವೇನು ಬೇಡ ಅಂತ ಹೇಳಲ್ಲ. ಹಾಗಾಗಿ ಇದು ಗಿರಿಭಟ್ಟರ ಕುತಂತ್ರದಿಂದಲೇ ನಡೆದಿರೋದು. ಆನಂತರ ನಮ್ಮ ಸಮಿತಿಯನ್ನು ವೀಕ್ ಮಾಡಬೇಕು, ನಾವು ಪ್ರಚಾರ ಕೇಳಿದ್ಮೇಲೆ ನಮ್ಮ ಟೀಮ್ ಸ್ಟ್ರಾಂಗ್ ಆಗಿದೆ ಅಂತ ವೀಕ್ ಮಾಡೋಕೆ ಅನ್ನೋ ಕಾರಣಕ್ಕೆ ನಮ್ಮ ಕೆಲವು ಅಭ್ಯರ್ಥಿಗಳಿಗೆ ಟಾರ್ಚರ್ ಮಾಡಿದ್ದಾರೆ. ಒಬ್ಬರು ಮಹಿಳಾ ಅಭ್ಯರ್ಥಿನ ಬೇರೆ ಕಡೆ ಶಿಫ್ಟ್ ಮಾಡಿ ಇನ್ನೊಂದು ಮಹಿಳಾ ಅಭ್ಯರ್ಥಿಗೆ ಟಾರ್ಚರ್ ಮಾಡಿದ್ದಾರೆ, ನನಗೂ ಟಾರ್ಚರ್ ಮಾಡಿದ್ದಾರೆ, ನಮ್ಮ ಇನ್ನೊಬ್ಬ ಜೆಂಟ್ಸ್ ಕ್ಯಾಂಡಿಡೇಟ್ಗೆ ಟಾರ್ಚರ್ ಮಾಡಿದ್ದಾರೆ. ನೀವು ಏನೇ ಟಾರ್ಚರ್ ಮಾಡಿದ್ರು ನಾವು ಯಾವುದಕ್ಕೂ ಹೆದರೋರಲ್ಲ. ನಾನು ಹಾಲು ಹೊಡೆದು ಪೇಪರ್ ಹೊಡೆದು ಬಂದಿರೋಲ್ಲ, ನಾಳೆ ಕೂಡ ನನಗೆ ರೆಡಿ ಇದ್ದೀನಿ. ನಿಮ್ಮ ಯಾವ ಟಾರ್ಚರು ನಾನು ಫೇಸ್ ಮಾಡೋಕ್ಕೆ ರೆಡಿ ಇದ್ದೀನಿ. ಮಾರಿಕಾಂಬ ಹಿತರಕ್ಷಣಾ ಸಮಿತಿ ಚುನಾವಣೆ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ, ನಮ್ಮ ತಂಡ ಗೆದ್ದೇ ಬರುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ಆ ನಂತರ ಮೊನ್ನೆ ಶಾಸಕರು ಹೇಳಿದ್ದಾರೆ.
ಇವತ್ತು ಉಚ್ಚ ನ್ಯಾಯಾಲಯಕ್ಕೆ ಹೋಗ್ತಾರೆ ಅಂದರೆ, ಜಿಲ್ಲಾ ನ್ಯಾಯಾಲಯದಲ್ಲಿರ್ತಕ್ಕಂಥದ್ದು ಉಚ್ಚ ನ್ಯಾಯಾಲಯದಲ್ಲಿ ಹೋಗಿ ಸ್ಟೇ ತರ್ತಾರೆ ಅಂದರೆ ಎಷ್ಟು ಪ್ರಭಾವ ಇರ್ಬೋದು. ಲಕ್ಷಾಂತರ ರೂಪಾಯಿಗಟ್ಟಲೆ ಖರ್ಚು ಮಾಡಿ ಈ ಒಂದು ಸ್ಟೇ ತಂದಿದ್ದಾರೆ. ಅದಕ್ಕೆ ಸಂಪೂರ್ಣ ಹೊಣೆಗಾರರು ವ್ಯವಸ್ಥೆ ಈ ಏನು ನ್ಯಾಸ ಪ್ರತಿಷ್ಠಾನದ ಪ್ರಧಾನ ಕಾರ್ಯದರ್ಶಿ. ಈತ ಅಲ್ಲೇ ಉಳ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ರೀತಿ ಮಾಡಿದ್ದಾನೆ. ಒಂದು ನ್ಯಾಯಾಲಯದಲ್ಲಿ ಚುನಾವಣೆ ಪ್ರಕ್ರಿಯೆ ಪ್ರಾರಂಭವಾದಾಗ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಚುನಾವಣೆ ನಿಲ್ಲಿಸುವ ಅಧಿಕಾರ ಇಲ್ಲ.
ನಾಮಿನೇಷನ್ ಒಂದು ದಿನ ಬಾಕಿ ಇರತಕ್ಕಂಥ ಸಂದರ್ಭದಲ್ಲಿ ಚುನಾವಣೆ ಪ್ರಕ್ರಿಯೆ ನಿಂತಿದೆ. ಏನ್ ಕಾರಣ ಅಂದ್ರೆ, ಇವರು ಕೇವಿಟ್ಟು ಮತ್ತೊಂದು ಮೇಲ್ಮನವಿ ಹೋದಾಗ ಚುನಾವಣೆ ಪ್ರಕ್ರಿಯೆ ಪ್ರಾರಂಭಗೊಂಡಿದೆ ಅಂತ ಎಲ್ಲೂ ಕಾಣಿಸಿಲ್ಲ. ನ್ಯಾಯಾಲಯವನ್ನೇ ದಿಕ್ಕು ತಪ್ಪಿಸ್ತಕ್ಕಂಥ ಮಹಾನ್ ವ್ಯಕ್ತಿ ಮಿಸ್ಟರ್ ಗಿರಿಧರ್ ರಾವ್. ಅಂತದು ದೇವಸ್ಥಾನದಲ್ಲಿ ಅಂತ ಭ್ರಷ್ಟಾಚಾರ ಏನ್ ನಡೆದಿದೆಯೋ ಗೊತ್ತಿಲ್ಲ. ಎಲ್ಲಿ ಅಧಿಕಾರ ಕಳೆದೋಗುತ್ತೆ, ಎದುರುದಾರರು ಬಲಿಷ್ಠರಾಗಿದ್ದಾರೆ, ಭ್ರಷ್ಟಾಚಾರವನ್ನು ನಿರ್ಮೂಲನೆ ಮಾಡಲಿಕ್ಕೆ ಇವರು ಕುತ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಬಂಡವಾಳ ಬಯಲಾಗುತ್ತೆ, ನಮ್ಮದು ಇನ್ನು ಮುಗಿತು ಅನ್ನೋ ಕಥೆಗೋಸ್ಕರ ಈ ಒಂದು ಸೃಷ್ಟಿಯನ್ನು ಮಾಡಿದ್ದಾರೆ. ಇದುವರೆಗೂ ಇತಿಹಾಸದಲ್ಲಿ ಇದುವರೆಗೂ ಆ ಜನಾಂಗದವರು ನಮಗೊಂದು ಸ್ಥಾನ ಕೊಡಿ ಅಂತ ಕೇಳಿದ್ದಿರಲಿಲ್ಲ. ಈಗ ಕೇಳಿದರೆ ಅದಕ್ಕೆ ನಾವು ಸ್ವಾಗತ ಕೊಡ್ತೀವಿ. ನಾವು ಕೂಡ ಆ ಜನಾಂಗಕ್ಕೆ ಒಂದು ಸ್ಥಾನವನ್ನು ಕೊಡಿ ನೀವು ಅನ್ನೋದು ಸಮೇತ ನಾವು ನ್ಯಾಯಾಲಯದಲ್ಲಿ ನಮ್ಮ ಅರ್ಜಿಯಲ್ಲಿ ನಾವು ಕಾಣಿಸಿದ್ದೀವಿ. ಆದರೆ ಇಷ್ಟು ದೊಡ್ಡದಾದ ಭ್ರಷ್ಟಾಚಾರದಲ್ಲಿ ಇಂಥ ಸಂಚು ರೂಪಣೆ ಮಾಡಿರ್ತಕ್ಕಂಥದ್ದು ಇದುವರೆಗೂ ಕಂಡೇ ಇರ್ತಕ್ಕಂಥದ್ದು. ತುಂಬಾ ತುಂಬಾ ಮಹಾನ್ ವ್ಯಕ್ತಿಗಳು ದೇವಸ್ಥಾನದ ಆಡಳಿತ ಮಾಡಿದ್ದಾರೆ, ಹಳಬರಲ್ಲ, ಯಾರೂ ಈ ರೀತಿ ಮಾಡಿಲ್ಲ. ಕೇವಲ 5 ದಿನದ ಒಳಗಾಗಿ ನ್ಯಾಯಾಲಯದಲ್ಲಿ ಸ್ಟೇ ಸಿಗತ್ತೆ ಅಂದ್ರೆ, ಅದು ಅಲ್ಲದೆ ಒಂದು ಆ ಜನಾಂಗದವರು ಬಂದು ನೋಡಲ್ ಅಧಿಕಾರಿಗೆ ನೀವು ನಮಗೆ ಸ್ಟೇ ಆರ್ಡರ್ ಸಿಕ್ಕಿದೆ, ನೀವು ಸ್ಟಾಪ್ ಮಾಡಬೇಕು ಅಂತ ಹೇಳ್ತಕ್ಕಂಥ ಕರ್ತವ್ಯ ಅವ್ರದ್ದು. ಆದರೆ ಈ ಪುಣ್ಯಾತ್ಮ ಈ ಗಿರಿಭಟ್ಟ ಮತ್ತು ಮಿಸ್ಟರ್ ನಾಗೇಂದ್ರ ಅವರು ಬಂದು ಕೊಡ್ತಾರೆ ಅಂದ್ರೆ ಎಷ್ಟು ತುರಾತುರಿ ಇದೆ ಇವರಿಗೆ. ಲೆಟರ್ ಅದು ಲೆಟರ್ ಕೊಟ್ಟಿದ್ದಾರೆ, ಅದ್ರ ಮುಖಾಂತರ ಕೊಡ್ತೀವಿ.
ಮಾರಿಕಾಂಬ ಲೆಟರ್.
ಮಾರಿಕಾಂಬ ದೇವರ ಲೆಟರ್ ಕೊಟ್ಟಿದ್ದಾರೆ, ಸ್ಟಾಪ್ ಮಾಡಿ ಅಂತೇಳಿ. ನನಗೆ 10 ನಿಮಿಷ ಮಾತ್ರ ಬಾಕಿ ಇರ್ತಕ್ಕಂಥ ಸಂದರ್ಭದಲ್ಲಿ ನಾನು ನಾಮಿನೇಷನ್ ಫೈಲ್ ನಾನು ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಮಾಡಿದ್ದು. 10 ನಿಮಿಷ ಇರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ವಿಚಾರ ತಿಳಿದು ಯಾರು ಇಲ್ಲದೆ ಏಕಾಂಗಿ ಹೋಗಿ ನಾಮಿನೇಷನ್ ಫೈಲ್ ಮಾಡಿ ಬಂದಿದ್ದೀನಿ. ಸೋಮವಾರ ಅದ್ದೂರಿಯಾಗಿ ನಾಮಿನೇಷನ್ ಮಾಡಬೇಕು ಅನ್ನೋದು ನಮ್ಮ ಗಮನದಲ್ಲಿತ್ತು. ಸಾಗರದ ಜನ ಇವರು ಭ್ರಷ್ಟಾಚಾರ ನೋಡಿದ್ದಾರೆ, ಇವರು ಎಲ್ಲೆಲ್ಲಿ ಹೋಗಿ.